ರಿಯಲ್ ಎಸ್ಟೇಟ್ ಕಂಪ್ನಿಗಳು ಜನಕ್ಕೆ ತಪ್ಪು ದಾರಿನ ತೋರಿಸಿ ಸೈಟ್ಗಳನ್ನ ಮಾರಾಟ ಮಾಡಿಬಿಟ್ರೆ ಸಿಕ್ಕಾಕೊಂಡವ್ನು ಏನು ಮಾಡ್ಬೇಕಂತ, ಅವ್ನಿಗಿರೋದು ಎರಡೇ ಆಪ್ಷನ್. ಒಂದು ಕೋರ್ಟ್ಗೆ ಅಪ್ರೋಚ್ ಮಾಡಬೇಕು, ಇಲ್ಲಾಂದರೆ ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗಳಿಗೆ ಅಪ್ರೋಚ್ ಮಾಡಬೇಕು ಅಷ್ಟೇ. ಕೋರ್ಟ್ಗಳಲ್ಲಿ ಸರ್ ಇಲ್ಲಿ ರೇರಾ ಅಥಾರಿಟಿ ಅಂತ ಐತೆ, ಇವರು ರೇರಾದಲ್ಲಿ ರಿಜಿಸ್ಟರ್ ಆಗಿರಬೇಕು, ರಿಯಲ್ ಎಸ್ಟೇಟ್ ಅಥಾರಿಟಿ ಒಳಗಡೆ ರಿಜಿಸ್ಟರ್ ಆಗಿರಬೇಕು, ಅವ್ರಿಗೊಂದು ಸಂಖ್ಯೆ ಇರ್ತದೆ, ಅಲ್ಲಿ ಇವರು ಏನು ಆ್ಯಕ್ಟಿವಿಟೀಸ್ ಮಾಡೋರು ಅದರದ್ದೆಲ್ಲ ರಿಪೋರ್ಟ್ ಕೊಟ್ಟಿರಬೇಕು. ಆ ಥರದ್ದು ಕೊಟ್ಟಿಲ್ಲ ಅಂತ ಅಂದರೆ ಅಲ್ಲಿ ರೇರಾ ಅಥಾರಿಟಿ ಒಳಗಡೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂತಾರೆ. ಇನ್ನೊಂದು ಕನ್ಸ್ಯೂಮರ್ ಕೋರ್ಟು, ನಾನು ಒಬ್ಬ ಗ್ರಾಹಕನಾಗಿ ನಾನು ಅವ್ರಿಗೆ ಸೈಟ್ ಖರೀದಿ ಮಾಡೋಕ್ಕೆ ಹೋಗಿದ್ದೀನಿ, ನನಗೆ ವಂಚನೆ ಆಗೈತೆ ಅಂತೇಳಿ ಕನ್ಸ್ಯೂಮರ್ ಕೋರ್ಟ್ಗೂ ಬರ್ಬೋದು. ಇಲ್ಲ ಅಂತಂದರೆ ಸಿವಿಲ್ ಕೋರ್ಟು, ಈ ಥರ ನನಗೆ ಡಿಕ್ಲರೇಷನ್ ಮಾಡಿಕೊಡಿ, ಮನಿ ರಿಕವರಿ ಮಾಡಿಕೊಡಿ ಅಂತ ಸಿವಿಲ್ ಕೋರ್ಟ್ಗೂ ಹೋಗ್ಬೋದು. ಅದ್ಯಾವುದೂ ಸಾಕಾಗಲ್ಲ ಅಂತ ಅಂದರೆ ಪೊಲೀಸ್ ಸ್ಟೇಷನ್ಗೆ, ಇದು ನಿಮಗಿರೋಂಥ ಆಲ್ಟರ್ನೇಟಿವ್ ರೆಮಿಡಿ. ಪೊಲೀಸ್ ಸ್ಟೇಷನ್ಗೆ ನನಗೆ ವಂಚನೆ ಮಾಡೋರೆ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋರೆ, ಸರ್ಕಾರಿ ಅಧಿಕಾರಿಗಳ ಸಹಿ ಫೋರ್ಜರಿ ಮಾಡೋರೆ, ಸರ್ಕಾರಿ ಮೊಹರುಗಳು ಫೋರ್ಜರಿ ಮಾಡೋರೆ, ಈ ರೀತಿ ನನಗೆ ದಿಕ್ತಪ್ಸಿರೋ ಕಾರಣ ಇವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳೋದ್ರ ಜೊತೆಗೆ, ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದ್ರ ಜೊತೆಗೆ ನನಗೆ ಪರಿಹಾರ ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ವಿಕ್ಟಿಮ್ ಕಾಂಪನ್ಸೇಷನ್ ಆ್ಯಕ್ಟ್ ಒಳಗಡೆ ಕ್ರಿಮಿನಲ್ ಕೇಸು ಸಹ ದಾಖಲಿಸ್ಬೋದು ಸರ್.